ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಕಾಶ್ಮೀರಕ್ಕೆ ನುಗ್ಗಿದ್ದ ಮುಜಾಹಿದ್ದೀನ್ಗಳನ್ನ ಕೊಲ್ಲಬೇಕಿತ್ತು. ಬೇಹುಗಾರಿಕೆ ಸಂಸ್ಥೆಗಳ ಮೇಲೆ ನಮಗೆ ಅಪನಂಬಿಕೆ ಮೂಡುವಂತೆ ಮಾಡಿದ್ದು ಈಗ ಇತಿಹಾಸ. ಇಡೀ ವಿಮಾನವನ್ನೇ ಹೈಜಾಕ್ ಮಾಡಿ ಎಂಟು ದಿನಗಳ ಕಾಲ ನಮ್ಮ ಜನರನ್ನ ಒತ್ತೆಯಾಳುಗಳಾಗಿ ಇಟ್ಕೊಳ್ತಾರೆ. ನಮಸ್ಕಾರ, ಈ ದಿನ ಡಾಟ್ ಕಾಮ್ಗೆ ಸ್ವಾಗತ. ನಾನು ಶಿಯಂ ಪವಿತ್ರ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಕಾಶ್ಮೀರಕ್ಕೆ ನುಗ್ಗಿದ್ದ ಮುಜಾಹಿದ್ದೀನ್ಗಳನ್ನ ಕೊಂದಿದ್ರೆ ಈಗ ನಾವು ಇಂಥ ಪರಿಸ್ಥಿತಿಯನ್ನ ಎದುರಿಸ್ತಾ ಇರಲಿಲ್ಲ ಅಂತ ಪ್ರಧಾನಿ ನರೇಂದ್ರ ಮೋದಿಜಿ ಹೇಳಿದ್ದಾರೆ. ಗುಜರಾತ್ನ ಗಾಂಧಿನಗರದಲ್ಲಿ ನಡೆದ ಸಮಾವೇಶದಲ್ಲಿ ಭಾಗವಹಿಸಿ ಮಾತನಾಡಿದ ಪ್ರಧಾನಿ ಮೋದಿ ಮತ್ತೊಮ್ಮೆ ಪಾಕ್ನ ಗಡಿಯಾಚೆಗಿನ ಭಯೋತ್ಪಾದನೆ ಹಾಗೂ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಕುರಿತು ಪ್ರಸ್ತಾಪಿಸಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ವಿಭಜನೆಯಾದಾಗ ದೇಶ ಮೂರು ಭಾಗಗಳಾಗಿ ವಿಂಗಡಣೆಯಾಗಿತ್ತು. ಕಾಶ್ಮೀರದಲ್ಲಿ ಮೊದಲು ಭಯೋತ್ಪಾದಕ ದಾಳಿ ವರದಿಯಾದ ಬೆನ್ನಲ್ಲೇ ಪಾಕಿಸ್ತಾನ್ ಕಾಶ್ಮೀರದ ಒಂದು ಭಾಗವನ್ನ ಆಕ್ರಮಿಸಿಕೊಂಡಿತ್ತು ಅಂತ ಹೇಳಿದ್ದಾರೆ. ಹಾಗೆ ಮುಂದುವರೆದು ಒಂದ್ ವೇಳೆ ಮುಜಾಹಿದ್ದೀನ್ಗಳನ್ನ ಕೊಂದಿದ್ರೆ ಈ ಸ್ಥಿತಿ ಎದುರಾಗ್ತಾ ಇರಲಿಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಮರಳಿ ಪಡೆಯುವಂತೆ ಬಯಸಿದ್ರು. ಪಿಒಕೆ ಮರಳಿ ಪಡೆಯುವವರೆಗೂ ಸೇನೆ ಕಾರ್ಯಾಚರಣೆ ನಿಲ್ಲಿಸಬಾರದು ಅಂತ ಬಯಸಿದ್ರು ಅಂತ ಮೋದಿ ಉಲ್ಲೇಖಿಸಿದ್ದಾರೆ. ಎಪ್ಪತ್ತೈದು ವರ್ಷಗಳಿಂದ ನಾವು ತೊಂದರೆಯನ್ನ ಎದುರಿಸ್ತಾ ಇದ್ದೇವೆ. ಪೆಹಲ್ಗಾಮ್ನಲ್ಲಿ ನಡೆದಿದ್ದು ಈ ದಾಳಿಯ ವಿಕೃತ ರೂಪವಾಗಿತ್ತು. ಸಾವಿರದ ಒಂಬೈನೂರ ಅರವತ್ತರ ಸಿಂಧೂ ಜಲ ಒಪ್ಪಂದವನ್ನ ಕೆಟ್ಟದಾಗಿ ಸಂಧಾನ ಮಾಡಲಾಗಿತ್ತು. ಕಾಶ್ಮೀರದಲ್ಲಿ ಅಣೆಕಟ್ಟುಗಳ ಹೂಳು ತೆಗೆಯೋದನ್ನ ನಿಷೇಧಿಸೋ ನಿಬಂಧನೆಗಳನ್ನ ಇದು ಹೊಂದಿತ್ತು ಅಂತ ಹೇಳಿದ್ದಾರೆ. ಡಿಸೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಇಂಡಿಯನ್ ಏರ್ಲೈನ್ಸ್ ವಿಮಾನ I C eight one four ಅಪಹರಣ ಆಗಿತ್ತು. ಇದು ದೇಶದ ವಾಯುಯಾನ ಇತಿಹಾಸದಲ್ಲಿ ಮಹತ್ವದ ಘಟನೆ. ನಮ್ಮ ಭದ್ರತಾ ವ್ಯವಸ್ಥೆ ಮತ್ತು ಬೇಹುಗಾರಿಕೆ ಸಂಸ್ಥೆಗಳ ಮೇಲೆ ನಮ್ಗೇನೆ ಅಪನಂಬಿಕೆ ಮೂಡುವಂತೆ ಮಾಡಿದ್ದು ಈಗ ಇತಿಹಾಸ. ಕೆಲವು ಇತಿಹಾಸಗಳೇ ಹಾಗೆ, ಮರಿಬೇಕು ಅಂತ ಅಂದ್ಕೊಂಡ್ರು ಸಹ ಯಾವುದೋ ಒಂದು ರೂಪದಲ್ಲಿ ನಮ್ಮನ್ನ ಕೇಕೆ ಹಾಕಿ ಅದು ನಗ್ತಾ ಇರತ್ತೆ. ಹಕ್ಕಳೆ ಗಟ್ಟಿದಂಥ ಗಾಯವನ್ನ ಮತ್ತೆ ಕಿತ್ತು ಹೊಸ ಗಾಯವನ್ನ ಸೃಷ್ಟಿಸತ್ತೆ. ಗತಿಸಿ ಹೋದ ಒಂದು ಇತಿಹಾಸದ ಕರಾಳ ಪುಟವನ್ನ ತೆರೆದು ನೋಡಿ. ಘಟನೆ ನಡೆದು ಹೋಗಿದ್ದು ಬಿಡು ಅನ್ನುವಂಥ ನಿರೂಪಣೆ ಇದ್ರೂ ಸಹ ಮನಸ್ಸಿನ ಯಾವುದೋ ಮೂಲೆಯಲ್ಲೊಂದು ತಣ್ಣಗಿನ ಆಕ್ರೋಶ ಮೇಲೆದ್ದು ಬಿಡತ್ತೆ. ಕೇವಲ ಐದು ಜನ ಭಯೋತ್ಪಾದಕರು ಸೇರ್ಕೊಂಡು ಇಡೀ ವಿಮಾನವನ್ನೇ ಹೈಜಾಕ್ ಮಾಡಿ ಎಂಟು ದಿನಗಳ ಕಾಲ ನಮ್ಮ ಜನರನ್ನ ಒತ್ತೆಯಾಳುಗಳಾಗಿ ಇಟ್ಕೊಳ್ತಾರೆ ಅಂತಂದ್ರೆ ಅಂದಿನ ವ್ಯವಸ್ಥೆಯ ವಿರುದ್ಧ ಮರುಕ ಉಂಟಾಗತ್ತೆ, ಅಷ್ಟೇ ಆಕ್ರೋಶವೂ ಉಂಟಾಗತ್ತೆ. ಇಪ್ಪತ್ತೈದು ವರ್ಷಗಳ ಹಿಂದಿನ I C eight one four Indian Airlines ವಿಮಾನದ ಹೈಜಾಕ್ ಇತಿಹಾಸ ಈಗ ಓಪನ್ ಮಾಡಬೇಕು. ಆದ್ರೆ ಆ ಮೂರು ಬ್ಯಾಗ್ಗಳ ರಹಸ್ಯ ಒಂದು ಕಪ್ಪು ಸೂಟ್ ಕೇಸ್, ಒಂದು ರೆಡ್ ಸೂಟ್ ಕೇಸ್ ಹಾಗೂ ಮತ್ತೊಂದು ರೆಡ್ ಬ್ಯಾಗ್. ಈ ಮೂರು ಬ್ಯಾಗ್ಗಳು ಘಟನೆ ನಡೆದು ಇಪ್ಪತ್ತೈದು ವರ್ಷ ಆದರೂ ರಹಸ್ಯವಾಗಿಯೇ ಉಳಿದಿದೆ. ಜಸ್ವಂತ್ ಸಿಂಗ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ವಾಜಪೇಯಿ ಸರ್ಕಾರದಲ್ಲಿ ವಿದೇಶಾಂಗ ಸಚಿವರಾಗಿ ಕಾರ್ಯನಿರ್ವಹಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಇಂಡಿಯನ್ ಏರ್ಲೈನ್ಸ್ನ I C eight one four ವಿಮಾನ ಹೈಜಾಕ್ ನಡೆದು ಮೂವರು ಟೆರರಿಸ್ಟ್ಗಳ ಬಿಡುಗಡೆಗೆ ಹೈಜಾಕ್ ಮಾಡಿದ ಉಗ್ರರು ಬೇಡಿಕೆ ಇಟ್ಟಿರ್ತಾರೆ.
ಆ ಮೂವರು ಉಗ್ರರನ್ನ ಕರೆದುಕೊಂಡು ಹೋಗೋ ಟೀಮ್ ಜೊತೆಗೆ ಜಸ್ವಂತ್ ಸಿಂಗ್ ಕೂಡ ಹೋಗಿದ್ರು. ಅವ್ರ ಜೊತೆಗೆ ಒಂದು ರೆಡ್ ಬ್ಯಾಗ್ ಕೂಡ ಇತ್ತು. ಆ ಕೆಂಪು ಬಣ್ಣದ ಬ್ಯಾಗ್ನಲ್ಲಿ ಏನಿತ್ತು ಅನ್ನೋದು ಇಂದಿಗೂ ಸಹ ರಹಸ್ಯವಾಗಿ ಉಳಿದಿದೆ. ಅಸಲಿಗೆ ಹೈಜಾಕ್ ಮಾಡಿದ ಉಗ್ರರು ಮಸೂದ್ ಅಜರ್ ಸೇರಿ ಮೂವರು ಉಗ್ರರನ್ನ ಬಿಡುಗಡೆ ಮಾಡಬೇಕು, ಜೊತೆಗೆ ಎರಡ್ನೂರು ಮಿಲಿಯನ್ ಡಾಲರ್ ಅನ್ನ ಬೇಡಿಕೆ ಇಟ್ಟಿದ್ರು. ಮೂಲಗಳ ಪ್ರಕಾರ ಹಣ ನೀಡೋಕೆ ಅಂದಿನ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಸಿದ್ಧರಿರಲಿಲ್ಲ. ಅಂತಿಮವಾಗಿ ಮೂವರು ಉಗ್ರರನ್ನ ಬಿಡುಗಡೆಗೆ ಮಾತ್ರ ಒಪ್ಪಿಗೆ ನೀಡಲಾಗಿತ್ತು. ಆದ್ರೆ ಅಂದು ಒಪ್ಪಂದದ ಪ್ರಕಾರ ಮೂವರು ಉಗ್ರರನ್ನ ಅವರಿಗೆ ಒಪ್ಸೋಕೆ ಹೋದಂತ ಸಮಯದಲ್ಲಿ ಜಸ್ವಂತ್ ಸಿಂಗ್ ಕೂಡ ಹೋಗಿದ್ರು. ಅವರ ಕೈಯಲ್ಲಿದ್ದ ಬ್ಯಾಗ್ನಲ್ಲಿ ಆ ಇನ್ನೂರು ಮಿಲಿಯನ್ ಡಾಲರ್ಗಳ ಮೊತ್ತ ಇತ್ತ ಅನ್ನೋ ರಹಸ್ಯ ಇಂದಿಗೂ ಭೇದಿಸೋಕೆ ಸಾಧ್ಯ ಆಗಿಲ್ಲ. ಅಂದು ಕಂದಹಾರಕ್ಕೆ ಮಸೂದ್ ಅಜರ್ನನ್ನ ಸೇರಿ ಮೂವರು ಉಗ್ರರನ್ನ ಕರೆದುಕೊಂಡು ಹೋಗೋ ಸಮಯದಲ್ಲಿ ಮೂವರು ಟೆರರಿಸ್ಟ್ಗಳ ರಕ್ಷಣೆಗೆ ಅಧಿಕಾರಿಗಳು ಸಹ ಇದ್ರು. ಅವರ ಜೊತೆಗೆ ಹಿರಿಯ ಪತ್ರಕರ್ತ ಸುರೇಂದ್ರ ಚೌಧರಿ ಸಹ ಇದ್ರು. ಅಂದು ಆ ವಿಮಾನದಲ್ಲಿ ಎಸ್ ಪಿ ಜೆ ಕಮಾಂಡೋಗಳಿದ್ರು. ಅವರ ಕೈಯಲ್ಲಿ ಕಪ್ಪು ಬಣ್ಣದ ಸೂಟ್ ಕೇಸ್ ಇತ್ತು. ಬ್ರೀಫ್ ಕೇಸ್ನಲ್ಲಿ ಒಂದು ಲಕ್ಷ ಅಮೆರಿಕನ್ ಡಾಲರ್ ಇತ್ತು. ಅದರಲ್ಲಿ ನಲವತ್ತು ಸಾವಿರ ಡಾಲರ್ಗಳನ್ನ ಕಂದಹಾರ್ಗೆ ಹೊರಡೋ ವಿಮಾನದ ತೈಲಕ್ಕೆ ಬಳಸಲ್ಪಟ್ಟಿತ್ತು ಅಂತ ದಾಖಲಾಗಿದೆ. ಇದೆಲ್ರಿಗೂ ಗೊತ್ತಿರೋ ವಿಚಾರ. ತಾಲಿಬಾನಿಗಳು ಕಂದಹಾರ್ನಲ್ಲಿ ಲ್ಯಾಂಡ್ ಆದ ವಿಮಾನಕ್ಕೆ ಯಾವುದೇ ಶುಲ್ಕವನ್ನ ತೆಗೆದುಕೊಂಡಿಲ್ಲ. ಅಲ್ಲಿನೇ ವಿಮಾನಕ್ಕೆ ತೈಲವನ್ನ ರೀಫಿಲ್ಲಿಂಗ್ ಮಾಡೋ ಯೋಚನೆಯೂ ಅವರಿಗಿರ್ಲಿಲ್ಲ. ನಲವತ್ತು ಸಾವಿರ ಡಾಲರ್ ದುಡ್ಡು ಟೆರರಿಸ್ಟ್ಗಳಿಗೆ ನೀಡಲಾಗಿತ್ತು ಅನ್ನೋ ಅನುಮಾನವನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇವರು ವ್ಯಕ್ತಪಡಿಸಿದ್ರು. ಸೊ ಈಗ ನಿಮ್ಗೊಂದು ಅನುಮಾನ ಬಂದಿರಬಹುದು, ವಾಜಪೇಯಿ ಕಾಲದಲ್ಲಿ ನಡೆದಿದ್ದಂಥ ಹೈಜಾಕ್ಗೂ ಈಗ ಮೋದಿ ಮುಜಾಹಿದ್ದೀನ್ಗಳನ್ನ ಆಗ್ಲೇ ಕೊಲ್ಬೇಕಿತ್ತು ಅಂತ ಹೇಳಿರೋ ಸ್ಟೇಟ್ಮೆಂಟ್ಗೂ ಏನ್ ಸಂಬಂಧ ಅಂತ. ಸಂಬಂಧ ಇದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಮುಜಾಹಿದ್ದೀನ್ಗಳನ್ನ ಕೊಂದಿದ್ರೆ ಭಯೋತ್ಪಾದಕರು ಉಳಿತಾ ಇರ್ಲಿಲ್ಲ ಅಂತ ಎಪ್ಪತ್ತೆಂಟು ವರ್ಷಗಳ ಹಿಂದೆ ಇದನ್ನ ಮಾಡ್ಬೇಕಿತ್ತು ಅಂತ ಹೇಳೋ ಮೋದಿಜಿ ವಾಜಪೇಯಿ ಕಾಲದಲ್ಲಿ ಆ ಭಯೋತ್ಪಾದಕರನ್ನ ಬಿಡದೇ ಇದ್ದಿದ್ರೆ ಈಗ ಪೆಹಲ್ಗಾಮ್ ದಾಳಿ ಆಗ್ತಾನೆ ಇರ್ಲಿಲ್ಲ ಅಲ್ವಾ? ಇದನ್ನ ಯಾಕೆ ಪ್ರಶ್ನೆ ಮಾಡೋದಿಲ್ಲ? ನಿಮ್ದೇ ವಿದೇಶಾಂಗ ಸಚಿವ ಭಯೋತ್ಪಾದಕರನ್ನ ಕರ್ಕೊಂಡು ಹೋಗಿ ಬಿಟ್ಟು ಬಂದಿದ್ದಾರೆ, ಹೌದಲ್ವಾ? BJP ಯ ಬಹು ಜನಪ್ರಿಯ ನಾಯಕ ಅಂತ ಕಲ್ಸ್ಕೊಂಡಿದ್ದಂತಹ ವಾಜಪೇಯಿ ಕಾಲದಲ್ಲಿ ಭಯೋತ್ಪಾದಕರನ್ನ ಬಿಡಬಾರ್ದಿತ್ತು ಅಂತ ಹೇಳೋದು ಎಷ್ಟು ಅಸಂಬದ್ಧ ಅಂತ ಅನ್ಸತ್ತೋ, ಈಗ ಮೋದಿ ಮುಜಾಹಿದ್ದೀನ್ಗಳನ್ನ ಆಗ್ಲೇ ಕೊಲ್ಬೇಕಿತ್ತು ಅನ್ನೋದು ಸಹ ಅಷ್ಟೇ ಅಸಂಬದ್ಧ ಆಗತ್ತೆ. ಭಯೋತ್ಪಾದಕರನ್ನ ಬಿಡುಗಡೆ ಮಾಡಿ ಭಾರತೀಯರ ಅಮೂಲ್ಯ ಜೀವವನ್ನ ಉಳಿಸಿದೆ ಅಂತ ವಾಜಪೇಯಿ ಸರ್ಕಾರವನ್ನ ಇಡೀ ದೇಶವೇ ಕೊಂಡಾಡಿದೆ. ಹಾಗಿದ್ದಾಗ ವಾಜಪೇಯಿ ಸರ್ಕಾರವನ್ನ ಕೊಂಡಾಡಿದವರನ್ನ ಮೋದಿಜಿ ತಿರಸ್ಕಾರ ಮಾಡೋಕ್ಕಾಗತ್ತಾ? ಇನ್ನು ಕ್ವಿಟ್ ಇಂಡಿಯಾ ಚಳುವಳಿ ಟೈಮ್ನಲ್ಲಿ BJP ನಾಯಕ, ಭಾರತೀಯ ಜನಸಂಘದ ಸ್ಥಾಪಕ ಶ್ಯಾಮ್ ಪ್ರಸಾದ್ ಮುಖರ್ಜಿ ಮುಸ್ಲಿಂ ಲೀಗ್ ಜೊತೆಗೆ ಸರ್ಕಾರವನ್ನ ನಡೆಸಿದ್ರು. BJP ನಾಯಕ ಅಡ್ವಾಣಿ ಜಿನ್ನಾ ಅವರ ಸಮಾಧಿಗೆ ಭೇಟಿ ಕೊಟ್ಟಿದ್ರು. ಕಾರ್ಗಿಲ್ ಘಟನೆ ನಂತರ ಅಟಲ್ ಬಿಹಾರಿ ವಾಜಪೇಯಿ ಲಾಹೋರ್ ಬಸ್ ಪ್ರಯಾಣಕ್ಕೆ ಹೋಗಿದ್ರು. Narendra Modi ನವಾಜ್ ಶರೀಫ್ ಅವರ ಜನ್ಮದಿನವನ್ನು ಆಚರಿಸೋಕೆ ಮತ್ತು ಬಿರಿಯಾನಿ ತಿನ್ನೋಕೆ ಪಾಕಿಸ್ತಾನಕ್ಕೆ ಹೋಗಿದ್ರು.
Narendra Modi I S I ಪಠಾಣ್ಕೋಟ್ಗೆ ಬರೋಕೆ ಅವಕಾಶ ಮಾಡಿಕೊಟ್ಟಿದ್ರು. ವಿದೇಶಾಂಗ ಸಚಿವ ಜೈಶಂಕರ್ ಆಪರೇಷನ್ ಸಿಂಧೂರ ಶುರು ಮಾಡೋದಕ್ಕಿಂತ ಮೊದಲು ಪಾಕಿಸ್ತಾನಕ್ಕೆ ಮುನ್ಸೂಚನೆ ಕೊಟ್ಟಿದ್ರು. ನಮ್ಮ ಸೇನೆ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತಾ ಇದ್ದಾಗ Narendra Modi ಅಮೆರಿಕಾದ ಒತ್ತಡ ಮತ್ತು ವ್ಯಾಪಾರ ಬೆದರಿಕೆಗಳಿಗೆ ಹೆದರಿ ಕದನ ವಿರಾಮಕ್ಕೆ ಕರೆ ಕೊಟ್ಟಿದ್ರು. ನಿಜವಾಗ್ಲೂ ಕೇಂದ್ರ ಸರ್ಕಾರಕ್ಕೆ ಧೈರ್ಯ ಇದ್ದಿದ್ರೆ ಪಾಕಿಸ್ತಾನವನ್ನ ಇಬ್ಬಾಗ ಮಾಡಬೇಕಾಗಿತ್ತು. ಆದ್ರೆ ಪೆಹಲ್ಗಾಮ್ ಭಯೋತ್ಪಾದಕ ದಾಳಿಯ ಆರೋಪಿಗಳು ಇನ್ನೂ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ನೀವು ಪಾಕಿಸ್ತಾನದ ವಿರುದ್ಧ ಹೋರಾಡಬೇಕಿತ್ತು, ಆದ್ರೆ ನೀವೇನ್ ಮಾಡ್ತಿದ್ದೀರಿ? ಭಾರತದಲ್ಲಿ ನಿಮ್ಮನ್ನ ಪ್ರಶ್ನೆ ಮಾಡೋರ ವಿರುದ್ಧ ಹೋರಾಡೋದ್ರಲ್ಲಿ ನೀವು ನಿರತರಾಗಿದ್ದೀರಿ. ದೊಡ್ಡ ದೊಡ್ಡ ಉಪನ್ಯಾಸ ನೀಡುವಂತ ಮಾಧ್ಯಮ ಭಟ್ಟಂಗಿಗಳು ಎಲ್ಲಿದ್ದಾರೆ? ಅವ್ರು ಯಾಕೆ ಕಣ್ಮರೆ ಆಗಿದ್ದಾರೆ? ಯಾಕೆ ಅವರಿಗೆ ಪ್ರಶ್ನೆ ಮಾಡೋಕೆ ಏನು ಉಳಿದೇ ಇಲ್ವಾ? ಹಾಗಾದ್ರೆ ಇಲ್ಲಿ ಆಡಳಿತ BJP ಕೈಯಲ್ಲಿದೆ, ಸೇನೆಗಳೆಲ್ಲ ಕೇಂದ್ರ ಸರ್ಕಾರದ ಅಂಡರ್ನಲ್ಲೇ ಬರುತ್ತೆ. ಆದ್ರೂ ಪೆಹಲ್ಗಾಮ್ನಲ್ಲಿ ದಾಳಿ ಮಾಡಿದ ಭಯೋತ್ಪಾದಕರನ್ನ ಹಿಡಿಯೋದಕ್ಕೆ ನಿಮ್ಮ ಹತ್ರ ಯಾಕೆ ಆಗ್ಲಿಲ್ಲ? ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಏನೋ ಮಾಡ್ಬೇಕಿತ್ತು ಅಂತ ಗುಜರಾತ್ನಲ್ಲಿ ಬಿಲ್ಡಪ್ ತಗೊಳ್ಳೋ ಮೋದಿಜಿ ಈಗೇನ್ ಮಾಡ್ತಿದ್ದಾರೆ? ನಿಮ್ಮ ಹತ್ರ ಯಾಕೆ ಪೆಹಲ್ಗಾಮ್ ದಾಳಿಕೋರರನ್ನ ನಾಶ ಮಾಡೋದಕ್ಕೆ ಆಗಿಲ್ಲ? ಯಾವಾಗ ನೋಡಿದ್ರು ಇಂದಿರಾ ಗಾಂಧಿ ಹಂಗ್ ಮಾಡಿದ್ರು, ಇಂದಿರಾ ಗಾಂಧಿ ಹಿಂಗ್ ಮಾಡ್ಬೇಕಿತ್ತು, Rahul Gandhi ಮೂರ್ಖ ಅಂತ ಜನರ ಮುಂದೆ ಕೊಚ್ಕೊಳ್ಳೋ ನಿಮಗೂ ಜನ ಹನ್ನೊಂದು ವರ್ಷ ಅಧಿಕಾರ ಕೊಟ್ಟಿದ್ದಾರೆ. ನೀವೇನ್ ಮಾಡಿದ್ರಿ ಅನ್ನೋದನ್ನ ಜನರ ಮುಂದೆ ಬಂದು ಹೇಳಿ ಅಲ್ಲ. ಪೆಹಲ್ಗಾಮ್ ದಾಳಿ ಆದಾಗ ಒಂದು ಪ್ರೆಸ್ ಮೀಟ್ ಮಾಡದ ಪ್ರಧಾನಿ ಸಮರ್ಥ ಪ್ರಧಾನಿ ಆಗೋಕ್ ಹೇಗ್ ಸಾಧ್ಯ? ನಮ್ಮ ದೇಶದ ಸೀಸ್ ಫೈರ್, ಕದನ ವಿರಾಮವನ್ನ ಅಮೆರಿಕ ನಾಯಕ ಟ್ವೀಟ್ ಮಾಡಿ ಹೇಳ್ತಾರೆ ಅಂತಂದ್ರೆ ಸಮರ್ಥ ನಾಯಕರೆಲ್ಲ ಏನ್ ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆ ಬರೋದಂತೂ ಸಹಜ ಅಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.